ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರ ಪಾದಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, Puttila Parivara Dakshina Kannada ಜಿಲ್ಲೆಯ ಸಮಾಲೋಚನಾ ಸಮಾವೇಶದ ಸುಂದರ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇವತ್ತು ನಾವು ಈ ಕಾರ್ಯಕ್ರಮಕ್ಕೆ ಗ್ರಾಮದ ಅಧ್ಯಕ್ಷರು, ಕಾರ್ಯದರ್ಶಿ, ಬೂತಿನ ಅಧ್ಯಕ್ಷರು, ಕಾರ್ಯದರ್ಶಿಗಳನ್ನ ಮಾತ್ರ ಅಪೇಕ್ಷಿತರನ್ನಾಗಿ ನಾವು ಕರೆದಿದ್ದೇವೆ. ಒಂದು ಬೂತ್ಗೆ ಕೇವಲ ಐದು ಆಮಂತ್ರಣ ಪತ್ರಿಕೆಯನ್ನು ಮಾತ್ರ ನಾವು ಕೊಟ್ಟಿರುವಂಥದ್ದು. ಬೂತ್ ಅಧ್ಯಕ್ಷರ ಕಾರ್ಯಕ್ರಮ ಮಾಡಿದ್ದಕ್ಕೆ ಇವತ್ತು ಕೊಟೇಚ ಹಾಲ್ ಈ ರೀತಿ ಇದೆ. ಎಲ್ಲಿಯಾದರೂ ನಾವು ಇವತ್ತು ನಮ್ಮ ಹಿತೈಷಿಗಳ ಮತ್ತು ಮತದಾರರ ಸಭೆಯನ್ನ ಇವತ್ತು ನಾವು ಇಲ್ಲಿ ಮಾಡ್ತಿದ್ರೆ ಕೊಟೇಚ ಹಾಲಿನ ಪರಿಸ್ಥಿತಿ ಇವತ್ತು ಏನಾಗ್ತಿತ್ತು? ಕೊಟೇಚ ಹಾಲಿಗೆ ಆ ನಮ್ಮ ಕಾರ್ಯಕರ್ತರನ್ನ ಸಹಿಸಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನಾವು ಸ್ಟೇಜಿನಲ್ಲಿ ನೋಡ್ತಾ ಇದ್ದೇವೆ, ಬ್ಯಾನರ್ನಲ್ಲಿ ಇಬ್ಬರಿದ್ದಾರೆ. ಒಬ್ರು ನಮ್ಮ ಇತಿಹಾಸದಲ್ಲಿ ಹಿಂದೂ ಹೃದಯ ಸಾಮ್ರಾಟ ಅಂತ ಬಿರುದಾಂಕಿತರು ಒಬ್ರು ಶಿವಾಜಿ ಮಹಾರಾಜ್, ಅಲ್ಲಿ ಬಲಬದಿಗೆ ಮತ್ತೊಬ್ಬರಿದ್ದಾರೆ. ಯುವಕರಿಂದ ಹಿಂದೂ ಹೃದಯ ಸಾಮ್ರಾಟ್ ಅಂತ ಬಿರುದನ್ನು ಪಡೆದಂತ ಅರುಣ್ ಕುಮಾರ್ ಪುತ್ತಿಲ. ಇವತ್ತು ರಾಜ್ಯದಲ್ಲಿ ಪ್ರೀತಿ ವಿಶ್ವಾಸದ ಒಂದು ಪರಿವಾರ ಇದ್ರೆ ಅದು Puttila Parivara ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಾವು ಇವತ್ತು ಸುಮಾರು ಎರಡೂವರೆ ಗಂಟೆಗಳ ಕಾಲದಿಂದ ಸಮಾಲೋಚನೆಯನ್ನ ಮಾಡ್ತಾ ಇದ್ದೇವೆ. ಸಮಾಲೋಚನಾ ಸಂದೇಶವನ್ನ ನಮ್ಮ ಮಾರ್ಗದರ್ಶಕರು, ಹಿರಿಯರು, ನಮ್ಮ ವಕ್ತಾರರಾದ ಶ್ರೀಕೃಷ್ಣ ಉಪಾಧ್ಯಾಯರು ನೀಡಿದರು. ಮತ್ತೊಬ್ರು ನಮ್ಗೆ ಪುತ್ತಿಲ ಪರಿವಾರಕ್ಕೆ ಕಾನೂನಿನ ತೊಡಕು ಏನಾದರೂ ಬಂದ್ರೆ ಅದನ್ನ ನಿವಾರಿಸುವಂತ ಜವಾಬ್ದಾರಿಯನ್ನು ವಹಿಸಿಕೊಂಡಂತ ಅಡ್ವೊಕೇಟ್ ರಾಜೇಶ್ ಉಡುಪಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಹಾಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಬೆಂಬಲವನ್ನು ನೀಡುವಂತ ಹಿರಿಯರಾದ ಮಾರ್ಗದರ್ಶಕರಾದ ಶಶಾಂಕ್ ಕೊಟೇಚರ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ವೇದಿಕೆಯಲ್ಲಿ ನಮ್ಮ ಪರಿವಾರದ ಅನ್ಯಾನ್ಯ ಜವಾಬ್ದಾರಿಯನ್ನು ವಹಿಸಿಕೊಂಡವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತಿನ ಈ ಒಂದು ಸಭೆಯಲ್ಲಿ ಪುತ್ತಿಲ ಪರಿವಾರದ ಕೇಂದ್ರ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಗ್ರಾಮದ ಅಧ್ಯಕ್ಷರುಗಳು, ಬೂತಿನ ಅಧ್ಯಕ್ಷರುಗಳು ಮಾತ್ರ ಅಲ್ಲದೆ ಏಳು ವಿಧಾನಸಭಾ ಕ್ಷೇತ್ರಗಳ ಪ್ರತಿನಿಧಿಗಳು ಇವತ್ತು ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಚುನಾವಣೆ ಸಂದರ್ಭದಲ್ಲಿ ಇಡೀ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಪುತ್ತೂರಿನ ಚುನಾವಣೆಯ ಸಂದರ್ಭದಲ್ಲಿ ಮಿಂಚು ಹರಿಸಿದ್ದು ನಮ್ಮ ಮಾಧ್ಯಮ ಮಿತ್ರರು, ದೃಶ್ಯ ಮತ್ತು ಮುದ್ರಣ ಮಾಧ್ಯಮದ ಎಲ್ಲ ನಮ್ಮ ಮಿತ್ರರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ನಾನು ವಿನಂತಿಯನ್ನು ಮಾಡಿದ್ದೆ, ನಮ್ಮ Puttila Parivara ಇವತ್ತು ಮೂರು ನಿರ್ಣಯಗಳನ್ನ ಇವತ್ತು ಕೈಗೊಳ್ತಾ ಇದೆ. ಎಲ್ಲ ನಾವು ಎಲ್ಲ ಗ್ರಾಮಗಳಿಗೆ ಮತ್ತು ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ಹಿತೈಷಿಗಳು, ಮತದಾರರು, ಪದಾಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿ ಅರುಣಣ್ಣನ ಮತ್ತು ನಮ್ಮ ಮಾರ್ಗದರ್ಶರ ಮಾರ್ಗದರ್ಶಕರ ಸಮ್ಮುಖದಲ್ಲಿ ಕೇಂದ್ರ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಪದಾಧಿಕಾರಿಗಳ ಸಮ್ಮುಖದಲ್ಲಿ, ಮಾಧ್ಯಮದ ಮಿತ್ರರ ಸಮ್ಮುಖದಲ್ಲಿ ಇವತ್ತು ಮೂರು ನಿರ್ಣಯಗಳನ್ನು Puttila Parivara ಕೈಗೊಳ್ತದೆ. ಇವತ್ತಿನ ಸಭೆಯಲ್ಲಿ ನಾವು ಈ ಜಿಲ್ಲೆಯಲ್ಲಿ ಪ್ರೀತಿ ವಿಶ್ವಾಸದ ಮೇಲೆ ರಾಜಕಾರಣ ಮಾಡಿದಂಥವರು ಅರುಣ್ ಕುಮಾರ್ ಪುತ್ತಿಲ. ಚುನಾವಣೆ ಸಂದರ್ಭದಲ್ಲಾಗಲಿ, ಅವರ ಇಡೀ ಸಾಮಾಜಿಕ ಹಿಂದುತ್ವದ ಆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆಗಲಿ, ಯಾವುದೇ ಸಂದರ್ಭದಲ್ಲಿ ಮಾತೃ ಪಕ್ಷದ ಹಿರಿಯರ ಮೇಲಾಗಲಿ, ಸಂಘದ ಪರಿವಾರ ಸಂಘ ಪರಿವಾರದ ಹಿರಿಯರ ಬಗ್ಗೆ ಆಗಲಿ ಒಂದೇ ಒಂದು ಅಗೌರವದ ಮಾತನ್ನ ಆಡಿದವರು ನಮ್ಮ ನಾಯಕರಾದ ಅರುಣಣ್ಣ ಅಲ್ಲ. ನಮಗೆ ಮಾತೃ ಪಕ್ಷದ ಹಿರಿಯರ ಬಗ್ಗೆ, ಸಂಘದ ಹಿರಿಯರ ಬಗ್ಗೆ ಸಂಪೂರ್ಣ ಗೌರವವಿರ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಎರಡನೇ ನಮ್ಮ ನಿರ್ಣಯ, ಕಳೆದ ಸುಮಾರು ಒಂದೂವರೆ ತಿಂಗಳಿಂದ ನಮಗೆ ದೊಡ್ಡ ನಮಗೆ ಹಿಂಸೆ, ನಮ್ಮ ಮಾತೃ ಪಕ್ಷದ ಜವಾಬ್ದಾರಿ ಇದ್ದಂಥ ಕೆಲವು ವ್ಯಕ್ತಿಗಳು, ನಾವು ಸಂಧಾನ ಮುಗಿಸಿಕೊಂಡು ಮನೆಗೆ ಬಂದು ನಿದ್ದೆ ಮಾಡಿ ಮರುದಿನ ಬೆಳಿಗ್ಗೆ ಏಳುವಾಗ ಆ ಸಂಧಾನದಲ್ಲಿ ಏನೇನು ಮಾತುಕತೆ ನಡೆದಿದೆ ಅದೆಲ್ಲ ಪತ್ರಿಕೆಯಲ್ಲಿ ಬರ್ತಾ ಇತ್ತು. ಸಂಧಾನ ಮಾತುಕತೆ ನಿಮಗೆ ಗೊತ್ತಿರುವ ಹಾಗೆ ಅದು ಗೌಪ್ಯವಾಗಿರ್ತದೆ. ಅದರ ಪ್ರತಿಫಲ ಯಾವಾಗ ಅದರಿಂದ ಬರ್ತದ ಆ ಸಂದರ್ಭದಲ್ಲಿ ಮಾತ್ರ ಆ ಗೌಪ್ಯತೆ ಹೊರಗೆ ಬರುವಂಥದ್ದು ಸಂಧಾನದ ಪ್ರಕ್ರಿಯೆಯಲ್ಲಿ ಇರುವಂಥದ್ದು.
ಆದರೆ ಇವತ್ತು ನಾವು ನಮ್ಮ ನಿರ್ಣಯವನ್ನು ನಾವು ನಿಮ್ಮ ಸಮ್ಮುಖ, ಮಾಧ್ಯಮದ ಸಮ್ಮುಖ ಎಲ್ಲರಿಗೂ ನಾವು ತಿಳಿಸುವಂತಹ ಸಮಯ ಬಂದಿದೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಸ್ಥಾನವನ್ನ ಮತ್ತೊಮ್ಮೆ ಹೇಳ್ತೇನೆ, ಪುತ್ತೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಸ್ಥಾನದ ಸ್ಥಾನವನ್ನು ಮಾತೃ ಪಕ್ಷದ ಜವಾಬ್ದಾರಿಯುಕ್ತ ವ್ಯಕ್ತಿ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ನೀಡಿದಲ್ಲಿ ಮಾತೃ ಪಕ್ಷದ ಜೊತೆ ಪುತ್ತಿಲ ಪರಿವಾರವನ್ನ ವಿಲೀನಗೊಳಿಸಲಿಕ್ಕೆ ನಾವು ಸಿದ್ಧ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಿಮ್ಮೆಲ್ಲರೂ ನೀವು ಸಮ್ಮತಿ ಕೊಟ್ಟಿದ್ದೀರಿ ಅಂತ ಭಾವಿಸ್ತೇನೆ. ಚಪ್ಪಾಳೆ ಮೂಲಕ ನೀವು ಸಮ್ಮತಿಯನ್ನ ಸೂಚಿಸಿದ್ದೀರಿ. ನಾವಂತೂ ಸಿದ್ಧ ಇದ್ದೇವೆ. ನಮ್ಮ ಮೇಲೆ ನಮ್ಗೆ ಒಂದು ನಮ್ಮ ಪ್ರಶ್ನೆ ಮೂಡ್ತದೆ, ನಾವೆಲ್ಲರೂ ಬಿಜೆಪಿ, ನಾವೆಲ್ಲರೂ ಸಂಘ ಪರಿವಾರ, ನಮ್ಮ ಹಿತೈಷಿಗಳು ಎಲ್ಲರೂ ಬಿಜೆಪಿ, ನಮ್ಮ ಮತದಾರರು ಕೂಡ ಎಲ್ಲರೂ ಬಿಜೆಪಿ. ಆದರೂ ಕಳೆದ ಹತ್ತು ತಿಂಗಳು ತಿಂಗಳಿನಿಂದ ಮಾತುಕತೆ ಮಾತ್ರ ನಡೀತಾ ಇದೆ, ಸಂಧಾನ ಪ್ರಕ್ರಿಯೆಗಳು ಮಾತ್ರ ನಡೀತಾ ಇದೆ. ಆದರೆ ಅರುಣಣ್ಣಗೆ ಹುದ್ದೆ ಮಾತ್ರ ಘೋಷಣೆ ಆಗ್ತಾ ಇಲ್ಲ. ಒಂದು ವೇಳೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷತೆಯನ್ನ ನಮ್ಮೆಲ್ಲರ ನಾಯಕನಿಗೆ ನೀಡಲಿಕ್ಕೆ ವಿಫಲವಾದ್ರೆ ನಾವೇನ್ ಮಾಡ್ಬೋದು? ಈ ಜಿಲ್ಲೆಯಲ್ಲಿ ದೊಡ್ಡ ರಾಜಕೀಯ ವಿಪ್ಲವ ನಡೀಲಿಕ್ಕಿದೆ. ಜಿಲ್ಲೆಯ ರಾಜಕೀಯದಲ್ಲಿ ಸುನಾಮಿ ಬರಲಿ, ಬಿರುಗಾಳಿ ಬರಲಿ, ಭೂಕಂಪವೇ ಆಗಲಿ, ನಾವು ಮುಂದೆ ಬರುವಂತಹ ಎಲ್ಲ ಚುನಾವಣೆಗಳಲ್ಲಿ ನಾವು ಸ್ಪರ್ಧಿಸಿ ಸದಾ ಸಿದ್ಧ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ. ಹಿಂದುತ್ವ, ಕೇಸರಿ ಮತ್ತು ಧರ್ಮ ರಕ್ಷಣೆಗಾಗಿ Puttila Parivara ಯಾವತ್ತು ಸಿದ್ಧ ಅಂತ ಘೋಷಣೆ ಮಾಡಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್, ಜೈ Puttila Parivara.